ಸೊ ಇನ್ಸ್ಟೆಂಟ್ ಮ್ಯಾನಿಫೆಸ್ಟೇಷನ್ಸ್ನ ನಾನು ಹೆಂಗೆ ಮಾಡಿದೆ, ನನಗೆ ಏನೇನು ಸಿಕ್ತು ಅದೆಲ್ಲ ನಾನು ಬರೆದಿದ್ದೆ. So if anyone here is very interested to learn manifestations procedures and if you want to join, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. We are always there to help you. Hello everyone, ನಮಸ್ತೆ. Welcome to my channel Tales of Shar. So ತುಂಬ ಜನ ಕೇಳ್ತಾ ಇದ್ರಿ, ನವರಾತ್ರಿ ನಾವು ಸ್ಟಾರ್ಟ್ ಮಾಡೋಕ್ಕೆ ಆಗಿಲ್ಲ, ನಾವು ಒಂಬತ್ತು ದಿನದ ವ್ರತ ನೀವು ಏನು ಹೇಳಿದ್ರೆ ಅದನ್ನು ಮಾಡೋಕ್ಕಾಗಿಲ್ಲ, ಸೊ ಏನಾದರೂ ಆಲ್ಟರ್ನೇಟಿವ್ ಮಾಡ್ಬೋದಾ ಅಂತ. And this video is for them. ಏನಂತ ಅಂದರೆ, ನವರಾತ್ರಿಯ ಒಂಬತ್ತು ದಿನಗಳ ಆ, ಒಂದು ಏನು ರಿಚುವಲ್ನ ಮಾಡಿ ನಾವೊಂದು ಫಲನ ಪಡ್ಕೊತೀವೋ ಅದನ್ನು ಕೊನೆಯ ಮೂರು ದಿನ ಈ ರಿಚುವಲ್ನ ಮಾಡಿ ಕೂಡ ನಾವು ಪಡ್ಕೋಬಹುದು. ಏನು ಅದು, ಯಾವ ರಿಚುವಲ್ಸ್ನ ನೀವು ಫಾಲೋ ಮಾಡಬೇಕು, ಅದನ್ನು ನಾನು ಡೀಪಾಗಿ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಲಾಸ್ಟ್ ಥರ್ಡ್ ಡೇ ಅಂದರೆ ಸೆವೆಂತ್ ಡೇಗೆ ನೀವು ನಾನು ಹೇಳೋ ರಿಚುವಲ್ನ ಫಾಲೋ ಮಾಡಬೇಕು. The same way ನೀವು ಕಳಸ ಇಡಬೇಕು, ಕಳಸ ಸ್ಥಾಪನೆ ಮಾಡ್ತೀರಾ, ಅಮ್ಮಂಗೆ ಪೂಜೆ ಮಾಡ್ತೀರಾ ಆ್ಯಂಡ್ ಏನಾದರೂ ನೀವು ಮೂರು ಥರದ್ದು ನೈವೇದ್ಯಗಳನ್ನು ಮಾಡಬಹುದು. ಸಿನ್ಸ್ ಆ ಮೂರು ದಿನ ನಾವು ಜನರಲಿ ಹೇಳ್ತೀವಿ ಸರಸ್ವತಿಯನ್ನು ನಾವು ಪೂಜೆ ಮಾಡ್ತೀವಿ ಅಂತ. ಸೊ ಸರಸ್ವತಿ is like ಅವರು ನಮಗೆ ಎಲ್ಲ ನಾಲೆಡ್ಜನ್ನ ಕೊಡ್ತಾರೆ. ನಮಗೆ ಒಂದು ಒಳ್ಳೆ ದಾರಿಯಲ್ಲಿ ನಾವು ಹೋಗಬೇಕು ಅಂತ ಅಂದರೆ ನಮಗೆ we should have one good knowledge ಅಲ್ವಾ? ಸೊ ಅದನ್ನು ಕರುಣಿಸುವಂಥ ತಾಯಿ. ಸೊ ಆ ಮೂರು ದಿನದಲ್ಲಿ ನೀವು ಮೂರು ಥರ ರಿಚುವಲ್ಸ್ಗಳನ್ನು ನಾನು ಹೇಳ್ಕೊಡ್ತೀನಿ, ಅದನ್ನು ಮಾಡಬೇಕು. The first and the most important thing is ಕಳಶ ಸ್ಥಾಪನ. ಕಳಶ ಸ್ಥಾಪನ ಹೇಗೆ ಮಾಡಬೇಕು ಅಂತ ಅಂದರೆ, ಕಳಶ, ತೆಂಗಿನಕಾಯಿ, ಅದ್ರ ಒಳಗಡೆ ಐದು ಥರದ್ದು, ಇವಾಗ ಅರಶಿನ ಕೊಂಬು ಅಥವಾ ಕಾಯಿನು ಅಥವಾ ಏಲಕ್ಕಿ, ಲವಂಗ, ಈ ಥರದ ಒಂದೊಂದು ಐದು ವಸ್ತುಗಳನ್ನು ಹಾಕಿ, ತೆಂಗಿನಕಾಯಿ ಇಟ್ಟು, ಐದು ಎಲೆಗಳನ್ನು ಇಟ್ಟು you will do ಕಳಶ ಸ್ಥಾಪನ. ಕಳಶ ಸ್ಥಾಪನೆ ಮಾಡಾದ್ಮೇಲೆ ನೀವು ಪೂಜೆ ಮಾಡ್ತೀರಾ, ಮಂಗಳಾರತಿ ಎಲ್ಲ ಮಾಡ್ತೀರಾ. ಆ್ಯಂಡ್ then ಕೂತ್ಕೊಂಡು ನಾನು ಇವಾಗ ಹೇಳುವಂಥ ಒಂದು ಮಂತ್ರವನ್ನು you should chant it for seven times, okay? ಇದು ಸಪ್ತಶ್ಲೋಕಿ ಅಂತ. ಈ ಏಳು ಶ್ಲೋಕ, it's the condensed form of Durga Saptashati. ಅದರಲ್ಲಿ ಏಳ್ನೂರು ಶ್ಲೋಕಗಳಿದೆ. ಈ ಏಳ್ನೂರು ಶ್ಲೋಕಗಳನ್ನು ನಾವು ಒಟ್ಟಿಗೆ ಪಠನೆ ಮಾಡೋದಕ್ಕೆ ಕಷ್ಟ ಆಗೋದ್ರಿಂದ ಈ ಏಳು ಶ್ಲೋಕಗಳನ್ನು ಪಠನೆ ಮಾಡಿದ್ರೆ, ಆ ಏಳ್ನೂರು ಶ್ಲೋಕಗಳನ್ನು ಓದಿದಾಗ ನಮಗೆ ಎಷ್ಟು ಆ, ಒಂದು ಬ್ಲೆಸ್ಸಿಂಗ್ಸ್ ಸಿಗತ್ತೆ ಅಥವಾ ಎಷ್ಟು ಪುಣ್ಯ ಸಿಕ್ಕತ್ತೋ, ಎಷ್ಟು ಆ, ನಾವೊಂದು ಎನರ್ಜಿನ ಗೇನ್ ಮಾಡ್ತೀವೋ ಅಷ್ಟೇ ಈ ಏಳು ಶ್ಲೋಕಗಳನ್ನು ಓದೋದ್ರ ಮುಖಾಂತರ ಕೂಡ ನೀವು ಪಡ್ಕೋಬಹುದು. ಸೊ ಇದಕ್ಕೆ ನಾವು ದುರ್ಗಾ ಸಪ್ತಶ್ಲೋಕಿ ಅಂತ ಹೇಳ್ತೀವಿ. ನಾನು ಅದನ್ನು ನನ್ನ ಡಿಸ್ಕ್ರಿಪ್ಷನಲ್ಲಿ ಪೇಸ್ಟ್ ಮಾಡಿರ್ತೀನಿ, ನೀವು ಹೋಗಿ ನೋಡಿಕೊಂಡು ಓದಬಹುದು. ಓಕೆ, ಇದನ್ನು ಎಷ್ಟು ಟೈಮ್ ಓದಬೇಕು? ಏಳು ಸಲ ಓದಬೇಕು. ಯಾವಾಗ ಓದಬೇಕು? ನೀವು ಬೆಳಗ್ಗೆ ಪೂಜೆಯಲ್ಲಾದರೂ ಓದಬಹುದು ಅಥವಾ ರಾತ್ರಿ ಪೂಜೆಯಲ್ಲಾದರೂ ಓದಬಹುದು, ಅಥವಾ ನೀವು ಬೆಳಗ್ಗೆ ರಾತ್ರಿ ಎರಡೂ ಟೈಮು ಕೂಡ ಈ ಶ್ಲೋಕನ ಓದಬಹುದು. Okay, this is the second thing. And the third and the most important thing ಏನಂತ ಅಂದರೆ, ಈ ಮೂರು ದಿನಗಳ ಪೂಜೆ ಮಾಡಿ ಆದಮೇಲೆ ನಾಲ್ಕನೇ ದಿನ ಅಂದರೆ ಒಂದನೇ ತಾರೀಕು ಆಯುಧ ಪೂಜೆ ದಿನ ನಾವು ಕನ್ಯಾ ಪೂಜೆ ಮಾಡಬಹುದು. ಅಂದರೆ ಚಿಕ್ಕ ಮಕ್ಕಳನ್ನ ಕರೆಸಿ ಕಾಲು ತೊಳೆದು ಅವ್ರಿಗೆ ಪೂಜೆ ಮಾಡಬಹುದು. ಸೊ ನಿಮಗೆ ಈ ರಿಚುವಲ್ನ ಮಾಡೋದಕ್ಕೆ ಪ್ರಾಪರಾಗಿ ಬರುತ್ತೆ ಅಂತ ಅಂದರೆ ಮಾತ್ರ ಈ ರಿಚುವಲ್ನ ಫಾಲೋ ಮಾಡಿ. If not, ನನಗೆ ಗೊತ್ತಿಲ್ಲ, ನಾನು ಯಾವತ್ತೂ ಮಾಡಿಲ್ಲ ಅಂತ ಅಂದರೆ ಅದರ ಬದಲಿಗೆ ನೀವು The main thing ನೀವೇನು ಮಾಡಬಹುದು ಅಂದರೆ ಪುಟ್ ಪುಟ್ ಮಕ್ಕಳನ್ನ ಕರೆದು ಅವ್ರಿಗೆ ಸ್ವೀಟ್ಸು, ಚಾಕ್ಲೇಟ್ಸು, ಡ್ರೆಸ್ಸು, ಬಳೆಗಳು ಅದನ್ನೆಲ್ಲ ಕೊಟ್ಟು ಕೂಡ ಅವ್ರನ್ನ ಕಳಿಸ್ಬಹುದು. ಏನಕ್ಕೆ ನಾವು ಅವತ್ತು ಕನ್ಯಾ ಪೂಜೆ ಮಾಡ್ತೀವಿ ಅಂತ ಅಂದರೆ, ದುರ್ಗಾದೇವಿಯನ್ನು ನಾವು ಒಂದು ಪುಟ್ಟ ಮಗುವಿನ ರೀತಿಯಲ್ಲಿ ಆರಾಧನೆ ಮಾಡೋದು. ಬ್ರಹ್ಮದೇವರು ಒಂದು ಯುದ್ಧ ನಡೀತಾ ಇರುತ್ತಂತೆ, ಯುದ್ಧದಲ್ಲಿ ವಿನ್ ಆಗಲೇಬೇಕು ಅಂತ ಅಂದರೆ ಚಂಡಿಕಾನ ಚಂಡಿಕಾದೇವಿಯನ್ನ ಆರಾಧನೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಇಡೀ ಪ್ರಪಂಚನೇ ಚಂಡಿಕಾದೇವಿಯನ್ನು ಹುಡ್ಕೊಳ್ತಾ ಹುಡ್ಕೊಳ್ತಾ ಅಲಿತಾ ಇರುವಾಗ ಚಂಡಿಕಾದೇವಿ ಬಂದು ಒಂದು ಮರದ ಕೆಳಗಡೆ ಕೂತಿರ್ತಾಳೆ. ಹೆಂಗೆ ಅಂದರೆ ಒಂದು ಪುಟ್ಟ ಮಗುವಿನ ರೀತಿಯಾಗಿ. ಸೊ ಅವರು ತುಂಬ ಹುಡ್ಕೊಂಡು ಬಂದಾಗ ಮಗು ಸಿಕ್ಕುತ್ತೆ. Then ಅವ್ರಿಗೆ ಗೊತ್ತಾಗುತ್ತೆ ಈ ಮಗುನೇ ಚಂಡಿಕಾದೇವಿ ಅಂತ. ಆದ ಕಾರಣ ನಾವು ಅವತ್ತಿಂದನೂ ಕೂಡ ಪುಟ್ಟ ಮಕ್ಕಳನ್ನ ದುರ್ಗೆಯ ರೂಪದಲ್ಲಿ ಆರಾಧನೆ ಮಾಡ್ತೀವಿ. So this is the story. ನೀವು ಈ ಮೂರು ದಿನ ಮಾಡುವಾಗ you can do ಸಂಕಲ್ಪ ಆಲ್ಸೋ. ಏನಂತ ಅಂದರೆ, ಒಂದು ಅಖಂಡ ಜ್ಯೋತಿ ಈ ಮೂರು ದಿನಗಳ ಕಾಲ ಬೆಳಗ್ಗೆ ರಾತ್ರಿ ಯಾವಾಗಲೂ ಕೂಡ ನಂದದೇ ಇರೋ ರೀತಿಯಲ್ಲಿ ನಾನು ಅಖಂಡ ಜ್ಯೋತಿಯನ್ನು ಬೆಳಗ್ತೀನಿ ತಾಯಿ ಅಂತ ಹೇಳಿ ನೀವು ಒಂದು ಸಂಕಲ್ಪನ ಮಾಡ್ಕೊಬೇಕು. ಈ ಅಖಂಡ ಜ್ಯೋತಿಯನ್ನು ನಾವು ಏನಕ್ಕೆ ಬೆಳಗಿಸ್ತೀವಿ ಅಂತ ಅಂದರೆ, ಒಂದು ಬೆಳಕ್ ಒಂದು ನಮ್ಮಲ್ಲಿರುವಂಥ ಒಂದು ನೆಗೆಟಿವ್ ಎನರ್ಜೀಸ್ ಇರ್ಬೋದು, ನೆಗೆಟಿವ್ ಥಾಟ್ಸ್ ಇರ್ಬೋದು, ನನ್ನಲ್ಲಿರೋ ಒಂದು ಅಹಂ ಇರಬಹುದು, ಅಹಂಕಾರ ಇರಬಹುದು, ಪ್ರತಿಯೊಂದು ಕೂಡ ಈ ಜ್ಯೋತಿಯ ಒಂದು ಬತ್ತಿ ಹೇಗೆ ಉರಿದು ಹೋಗುತ್ತೋ ಆ ರೀತಿಯಾಗಿ ಉರಿದು ಹೋಗಲಿ, ಎಣ್ಣೆ ಹೇಗೆ ಖಾಲಿ ಆಗ್ತಾ ಬರುತ್ತೋ ಅದೇ ರೀತಿ ನನ್ನಲ್ಲಿರೋ ಒಂದು ನೆಗೆಟಿವಿಟಿ ಅನ್ನೋದು ಖಾಲಿ ಆಗ್ತಾ ಹೋಗಲಿ. ಆ್ಯಂಡ್ ಹೇಗೆ ಅದೆರಡೂ ಖಾಲಿ ಆಗ್ತಾ ಖಾಲಿ ಆಗ್ತಾ ದೀಪ ಬೆಳಕನ್ನು ಸೂಸತ್ತೋ, ಹೇಗೆ ಬೆಳಕನ್ನು ಚೆಲ್ಲುತ್ತೋ ಅದೇ ರೀತಿ ನನ್ನ ಲೈಫು ಕೂಡ ಒಂದು ಬ್ರೈಟೆಸ್ಟ್ ಪಾತಲ್ಲಿ ಹೋಗಲಿ ದೇವ್ರೆ ಅನ್ನೋದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ನಾವು ಅಖಂಡ ಜ್ಯೋತಿಯನ್ನು ಬೆಳಗ್ತೀವಿ. ಸೊ ಈ ಅಖಂಡ ಜ್ಯೋತಿಯನ್ನು ಬೆಳಗುವಾಗ the most important thing ನೀವು ಏನು ಮಾಡಬೇಕು ಅಂತಂದರೆ, ಒಂದು ಸಲ ದೀಪನ ಸ್ಥಾಪನೆ ಮಾಡಿ ಆದಮೇಲೆ ನೀವು ಅದನ್ನು ಜರುಗಿಸ್ಬಾರ್ದು. ಕಳಶನಾಗಲಿ ದೀಪನಾಗಲಿ ಎರಡನ್ನೂ ಅಷ್ಟೇ ನೀವು ಆ ಮೂರು ದಿನಗಳ ಕಾಲನೂ ಕೂಡ ಜರುಗಿಸ್ಬಾರ್ದು. ಎಣ್ಣೆ ಹಾಕೋದಿರಲಿ, ಬತ್ತಿ ಹಾಕೋದಿರಲಿ, ಲೈಕ್ ಒಂದು ಸ್ವಲ್ಪ ಟಚ್ಚೇ ಮಾಡಬಾರ್ದು ಅಂತಲ್ಲ, ಟಚ್ ಎಲ್ಲ ಮಾಡ್ಬೋದು, ಬಟ್ ಜರ್ಗಿಸ್ಬಾರ್ದು. ಓಕೆ, ಒಂದು ಮಣ್ಣಿನ ದೀಪನೇ ಲೈಕ್ ತುಂಬ ಶ್ರೇಷ್ಠ ಮಣ್ಣು. ಯಾಕಂತ ಅಂದರೆ ಅದು ನೇಚರ್ಗೆ ಕನೆಕ್ಟೆಡ್ ಆಗಿರುತ್ತೆ. ದುರ್ಗಾದೇವಿ ಇರಬಹುದು ಅಥವಾ ಬೇರೆ ಯಾವುದೇ ಫಾರ್ಮ್ ಆಫ್ ದೇವ್ರನ್ನ ನಾವು ಪೂಜೆ ಮಾಡೋದಾದ್ರೂ ಕೂಡ ನಾವೊಂದು ನೇಚರ್ನ ಒಂದು ತಲೆಯಲ್ಲಿ ಇಟ್ಕೊಂಡು ಮಾಡ್ತೀವಿ. ಸೊ ನೀವು ಈ ರೀತಿಯಾಗಿ ಮಾಡಬಹುದು. ಆ್ಯಂಡ್ then ಅವತ್ತು ಮೂರು ದಿನ ಮೂರು ಥರದ ಡಿಫ್ರೆಂಟ್ ಡಿಫ್ರೆಂಟ್ ನೈವೇದ್ಯ in the morning as well as in the night. ಅಥವಾ ನೀವು ಸಂಜೆ ಪೂಜೆ ಮಾಡೋದಿದ್ರೆ ಸಂಜೆ. ನಾನು ಜನರಲಾಗಿ ನವರಾತ್ರಿ ಅನ್ನೋ ಕಾರಣಕ್ಕೆ ರಾತ್ರಿ ಹೊತ್ತು ಪೂಜೆ ಮಾಡ್ತೀನಿ, ಲೈಕ್ ಆಫ್ಟರ್ ಏಯ್ಟ್ ಆ ಥರ ಮಾಡ್ತೀನಿ, ಬಿಫೋರ್ ಟೆನ್ ಒಳಗಡೆ. ಓಕೆ, ಸೊ ನೀವು ಬೇಕಾದರೆ ಸಂಜೆನೂ ಕೂಡ ಮಾಡಬಹುದು ಅಥವಾ ಬೆಳಗ್ಗೆ ಕೂಡ ಮಾಡಬಹುದು ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬಹುದು. ಸೊ ನೀವು ಯಾವಾಗಲೇ ಮಾಡುವಾಗಲೂ ಕೂಡ ಬೆಳಗ್ಗೆ ಒಂದು ನೈವೇದ್ಯ ದೇವರಿಗೆ, ಸಂಜೆ ಒಂದು ನೈವೇದ್ಯ. ನಾಟ್ ಏನೋ ಒಂದು ಕುಕ್ ಮಾಡಿನೇ ಇಡಬೇಕು ಅಂತ ಏನೂ ಇಲ್ಲ. ಬರೇ ಒಂದು ಸ್ವಲ್ಪ ಅವಲಕ್ಕಿಯನ್ನು ಅಥವಾ ಹಣ್ಣನ್ನು ಸೌತೆಕಾಯಿ ಹೆಚ್ಚಿಟ್ರೇನು ಕೂಡ ಅಮ್ಮ ಸ್ವೀಕರಿಸ್ತಾರೆ. ಓಕೆ, ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇವರಿಗೆ ನೈವೇದ್ಯವನ್ನಾಗಿ ನನ್ನ ಗುರಿಯನ್ನು ನಾನು ನಿನಗೆ ಅರ್ಪಿಸ್ತಾ ಇದ್ದೀನಿ. ನಾನು ಒಂದು ಏನು ಹೇಳ್ತೀವಿ, ನನ್ನಲ್ಲಿರೋ ಒಂದು ಕಾನ್ಫಿಡೆನ್ಸ್ ಅಂತ ಏನಿದೆ, ನಾನೊಂದು ಫಿಯರ್ ಫ್ರೀಯಾಗಿ ಏನು ಬದುಕಬೇಕು ಅಂತ ಅಂದ್ಕೊಂಡಿದ್ದೀನಿ, ಅದನ್ನೇ ನಾನು ನಿನಗೆ ನೈವೇದ್ಯವಾಗಿ ಅರ್ಪಿಸ್ತಾ ಇದ್ದೀನಿ ತಾಯಿ. ಸೊ ನನಗೆ ಒಂದು ಒಂದು ಒಳ್ಳೊಳ್ಳೆ ಗುಣಗಳನ್ನು ನಾನು ರೂಢಿಸ್ಕೊತಾ ಹೋಗ್ತೀನಲ್ಲ, ಆ ಗುಣಗಳನ್ನು ನಿನಗೆ ನೈವೇದ್ಯವಾಗಿ ಅರ್ಪಿಸ್ತೀನಿ ಅಂತ ಹೇಳ್ಕೊಂಡು ನೀವು ನಿಮ್ಮ ಗೋಲ್ನ ಏನು ರೀಚ್ ಆಗಬೇಕು ಅಂತ ಅಂದ್ಕೊಂಡಿರ್ತೀರಾ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಈ ರೀತಿಯಾಗೂ ಕೂಡ ನೀವು ಮಾಡಬಹುದು. And then the most important part ಅಂದರೆ ಇದೆಲ್ಲದನ್ನು ಉಪಯೋಗಿಸ್ಕೊಂಡು ನಾವು ಹೆಂಗೆ ಮ್ಯಾನಿಫೆಸ್ಟೇಷನ್ಸ್ನ ಮಾಡೋದು. ಸೊ ನಾವು ಏನೇ ಮಾಡೋದಿದ್ರೂ ಕೂಡ ಮ್ಯಾನಿಫೆಸ್ಟೇಷನ್ಸ್ ನನಗೆ ಏನೇನೋ ಒಂದಷ್ಟು ವಿಚಾರಗಳನ್ನು ಪಡ್ಕೊಳ್ಳೋದಿರುತ್ತೆ ಅಥವಾ ಒಂದಷ್ಟು ವಿಚಾರಗಳನ್ನು ಕಳ್ಕೊಳ್ಳೋದಿರುತ್ತೆ. ಸೊ ಇದಕ್ಕೋಸ್ಕರನೇ ನಾವು ಒಂದು ಪೂಜೆನಾಗಲಿ ದೇವರ ಆರಾಧನೆ ಆಗಲಿ, ಇವಾಗ ಕಷ್ಟಗಳನ್ನು ಕಳ್ಕೋಬೇಕು, ಸುಖವನ್ನು ಪಡ್ಕೋಬೇಕು, ಹೌದಲ್ವಾ? ಸೊ ತುಂಬ ಜನ ಕೇಳ್ತಾರೆ, ಮೆಟೀರಿಯಲಿಸ್ಟಿಕ್ ಗ್ರೋತನ್ನು ಕೂಡ ನಾವು ಕೇಳಬಹುದಾ? Yes, of course. ಅಮ್ಮ ಇವಾಗ ಎರಡು ಮಕ್ಕಳು ಇದ್ದರೆ ಒಂದಕ್ಕೆ ಚಾಕ್ಲೇಟ್ ಬೇಕಿರುತ್ತೆ, ಒಂದಕ್ಕೆ ಹಾಲು ಬೇಕಿರುತ್ತೆ. ಓಕೆ, ತುಂಬ ಇದು ಮಾಡ್ತಾ ಇದ್ದಾರೆ ಅಂತ ಅಂದರೆ ಹಾಲು ಕೇಳೋ ಮಗುಗೆ ಮಾತ್ರ ಹಾಲು ಕೊಟ್ಬಿಟ್ಟು ಚಾಕ್ಲೇಟ್ ಕೇಳ್ತಾ ಇರೋ ಮಗುನ ಹಸ್ಕೊಂಡಿರಕ್ಕೆ ಬಿಡ್ತಾರಾ? ಇಲ್ಲ. ಸೊ ಅವಳು ಅದಕ್ಕೆ ಅಷ್ಟು ಆಸೆ ಪಟ್ಟು ಕೇಳ್ತಾ ಇದ್ರೆ ನಾವು ಅದು ಅವಳಿಗೂ ಕೊಡಿಸ್ತೀವಿ, ಇವಳಿಗೂ ಕೊಡಿಸ್ತೀವಿ, ಇಬ್ಬರೂ ಒಂದೇ ತಕ್ಕಡಿಯಲ್ಲಿ ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತೀವಲ್ವಾ? ದೇವಿನೂ ಕೂಡ ಹಾಗೆ. ದುರ್ಗಾದೇವಿ ನಮಗೆಲ್ರಿಗೂ ತಾಯಿ ಥರ. ಒಂದು ಮಗು ಒಂದು ಸ್ಪಿರಿಚುವಲ್ ಗ್ರೋತನ್ನು ಕೇಳಬಹುದು, ಇನ್ನೊಬ್ಬರು ಒಂದು ಮೆಟೀರಿಯಲಿಸ್ಟಿಕ್ ಗ್ರೋತನ್ನು ಕೇಳಬಹುದು. ನೀನು ಅದನ್ನೇ ಕೇಳ್ತಾ ಇದೆಯಾ, ನಾನು ಅದನ್ನು ಕೊಡೋದಿಲ್ಲ, ನೀನು ಇದನ್ನು ಕೇಳ್ತಾ ಇದೆಯಾ, ನಾನು ಇದನ್ನು ಕೊಡೋದಿಲ್ಲ, ಆ ಥರ ಹೇಳೋದಿಲ್ಲ. ಬಟ್ ನೀವು ಹೆಂಗೆ ಕೇಳಬೇಕು? ಅಮ್ಮ ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನನಗಾಗುತ್ತೋ ಆಗಲ್ವೋ ಅನ್ನೋದು ಗೊತ್ತಿಲ್ಲ, ನನಗೆ ಯಾವ ದಾರಿಯಲ್ಲಿ ಹೋಗಬೇಕು ಅಂತಲೂ ಗೊತ್ತಿಲ್ಲ, ಬಟ್ ಹೆಂಗೋ ಒಂದು ಅದನ್ನು ಮಾಡಿಕೊಟ್ಬಿಡು ಅಂತ ಕೇಳಿದ್ರೆ ಮಾಡಿಕೊಡ್ತಾರ? ಖಂಡಿತವಾಗ್ಲೂ ಇಲ್ಲ. ನೀವು ಮೊದಲು ದೃಢವಾಗಿರಬೇಕು, ಶೈಲಪುತ್ರಿಯ ರೀತಿಯಾಗಿ ದೃಢವಾಗಿರಬೇಕು, ಬ್ರಹ್ಮಚಾರಿಣಿಯ ರೀತಿಯಾಗಿ ನೀವೊಂದು ಕಾನ್ಸಂಟ್ರೇಟೆಡ್ ಆಗಿ ಇರಬೇಕು. ಚಂದ್ರಘಂಟನ ರೀತಿಯಾಗಿ ನೀವು ಅದನ್ನು ನಾನು ಸಾಧಿಸೇ ಸಾಧಿಸ್ತೀನಿ ಅನ್ನೋ ಒಂದು ಛಲವನ್ನು, ಅಥವಾ ಲೈಕ್ ಚಂದ್ರನನ್ನೇ ನಾನು ಒಡವೆಯಾಗಿ ಧರಿಸ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು, ನಾನು ಚಂದ್ರನ ಹಾಕೊಂಡ್ರೆ ಹಾಕೊಳಕ್ಕಾಗುತ್ತಾ, ಚಂದ್ರ ಎಲ್ಲಿ ನಾನೆಲ್ಲಿ, ಆ ಥರ ದೇವಿ ಥಿಂಕೇ ಮಾಡಲಿಲ್ಲ. ನಾನು ಚಂದ್ರನ್ನೇ ಪಡ್ಕೊತೀನಿ, ನಾನು ಚಂದ್ರನ್ನೇ ನನ್ನ ಹಣೆಯಲ್ಲಿ ಧರಿಸ್ತೀನಿ ಅಂತ ಹೇಗೆ ಚಂದ್ರಘಂಟ ಆದ್ಲು, ಹಾಗೆ ನೀವು ಕೂಡ ಒಂದು ಕಾನ್ಫಿಡೆಂಟಾಗಿ ನಾನು ಅದನ್ನು ಮಾಡೇ ಮಾಡ್ತೀನಮ್ಮ, ನನಗದು ಬೇಕೇ ಬೇಕು, ಅದಕ್ಕೆ ನೀನು ನನಗೆ ದಾರಿ ತೋರಿಸು, ನಂಗೆ ಎಷ್ಟಾದ್ರೂ ಕಷ್ಟ ಆಗಲಿ ನಾನು ಅದನ್ನ ಮಾಡೇ ಮಾಡ್ತೀನಿ. ನಿಮಗೆ ಸೆಲ್ಫ್ ಡೌಟ್ ಅಂತ ಇರಬಾರ್ದು. ಈಗ ಶೈಲಪುತ್ರಿಯಾಗಿ ಶಿವನನ್ನು ಬೇಡುವಾಗ ಪಾರ್ವತಿಗೆ ಎಳ್ಳು ಕಾಳಷ್ಟು ಅಥವಾ ಒಂದು ಸಾಸಿವೆ ಕಾಳಷ್ಟು ಕೂಡ ಡೌಟ್ ಇರಲಿಲ್ಲ, ವೆದರ್ ನಾನು ಶಿವನ್ನ ಮದುವೆ ಆಗೋಕ್ಕಾಗುತ್ತಾ ಆಗಲ್ವಾ ಅಂತ. ಅವಳು ಹೇಳಿದಿಷ್ಟೇ, ನಾನು ತಪಸ್ ಮಾಡೇ ಮಾಡ್ತೀನಿ, ನಾನು ಶಿವನನ್ನು ಹೋಲಿಸ್ಕೊಂಡೇ ಹೋಲಿಸ್ಕೊತೀನಿ, ನಾನು ಶಿವನನ್ನು ಪಡ್ಕೊಂಡೇ ಪಡ್ಕೊತೀನಿ ಅಂತ. ಆ್ಯಂಡ್ ನೀವು ಇನ್ನೊಂದು ನೋಡಬಹುದು, ನಾವು ಅರ್ಧನಾರೇಶ್ವರ ಅಂತ ಹೇಳ್ತೀವಿ. ಅಂದರೆ ಈಕ್ವಲ್ ಬಾಡಿಯಲ್ಲಿ ಈಕ್ವಲ್ ಹಾಫ್ ಆಗಿ ಒಂದು ಕಡೆ ಪಾರ್ವತಿ, ಒಂದು ಕಡೆ ಶಿವ. ಸೊ ಇದನ್ನ ಏನಕ್ಕೆ ನಾವು ರೆಪ್ರೆಸೆಂಟ್ ಮಾಡ್ತೀವಿ ಅಂತ ಅಂದರೆ, ಶಿವನು ಕೂಡ ಸತೀದೇವಿ ಸತ್ತ ಮೇಲೆ ಎಷ್ಟೋ ವರ್ಷಗಳ ಕಾಲ ಪಾರ್ವತಿಗೋಸ್ಕರ ತಪಸ್ಸು ಮಾಡ್ತಾನೆ. Then Parvati ಹುಟ್ಟಿದ ಮೇಲೆ ಪಾರ್ವತಿ ಶಿವನ ಪಡ್ಕೊಳ್ಳೋದಕ್ಕೆ ತಪಸ್ಸು ಮಾಡ್ತಾಳೆ. ಹೆಂಗಲ್ವಾ? ಇ- ಇಲ್ಲಿ ಎನರ್ಜಿ ಬ್ಯಾಲೆನ್ಸ್ ಆಯಿತು. ಸೊ ನಾವು ನಾವು ಜನರಲ್ ಆಗಿ ಹೇಳ್ತಾ ಇರ್ತೀವಿ, ಏನಾದರೂ ಒಂದು ತೊಗೊಂಡಾಗ ಒಂದು ರೂಪಾಯಿನಾದರೂ ಕೊಟ್ಬಿಡು ಅಂತ. ಯಾಕಂದರೆ ಎನರ್ಜಿ ಬ್ಯಾಲೆನ್ಸ್ ಆಗ್ಬೇಕು, ನಾವೇನು ಫ್ರೀಯಾಗಿ ತೊಗೋಬಾರ್ದು ಅನ್ನೋ ಕಾರಣಕ್ಕೆ. ಸೊ ನೀವು ಏನನ್ನೋ ಪಡ್ಕೋಬೇಕು ಅಂತ ಅಂದರೆ ನೀವು ಕೂಡ ಏನನ್ನೋ ಒಂದಿನ ಕೊಡೋದಿಕ್ಕೂ ಕೂಡ ಸಿದ್ಧ ಆಗಿರಬೇಕು. ಸೊ ಜಗನ್ಮಾತೆ ಅವಳದೇ ಇಡೀ ಜಗತ್ತು. ಸೊ ಅಂಥ ದೇವಿಗೆ ನಾನು ಏನನ್ನ ಕೊಡೋದಿಕ್ಕೆ ಸಾಧ್ಯ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇದ್ದೀರಾ. ನೀವು ಕೊಡಬೇಕಾಗಿರೋದು ನಿಮ್ಮ ನಿಷ್ಠೆ, ನಿಮ್ಮ ಒಂದು ಕನ್ಸಿಸ್ಟೆನ್ಸಿ, ನಿಮ್ಮ ಒಂದು ಧೈರ್ಯ, ಮನಸ್ಥೈರ್ಯ ಆಗಿರಬಹುದು. ಅಥವಾ ನಾನು ಮಾಡೇ ಮಾಡ್ತೀನಿ, ಏನೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾನು ಸ್ಟಾಪ್ ಮಾಡೋದಿಲ್ಲ, I am unstoppable ಅನ್ನೋ ಆ ಒಂದು ಕಾನ್ಫಿಡೆನ್ಸ್ನ ದೇವ್ರು ಕೊಡಬೇಕು. ನಾನು ಇವನಿಗೆ ದಾರಿನ ಸೃಷ್ಟಿ ಮಾಡಿಕೊಟ್ರೇನು ಕೂಡ ನಾಳೆ ದಿನ ಇವರು ಚೆನ್ನಾಗಿ ಆ ದಾರಿಯನ್ನು ಉಪಯೋಗಿಸ್ಕೊಂಡು ಆ ಒಂದು ಡ್ರೀಮ್ನ ಅಚೀವ್ ಮಾಡ್ತಾರೆ ಅಂತ ದೇವಿಗೂ ಕೂಡ ಕಾನ್ಫಿಡೆನ್ಸ್ ಬರಬೇಕು, ಹೌದಲ್ವಾ? ಆಲ್ರೆಡಿ ಜ್ವರ ಬಂದು ನರಳ್ತಾ ಇರೋ ಮಗು ನಾನು ಪಿಜ್ಜಾ ಕೊಡಮ್ಮ, ನಾನು ಪಿಜ್ಜಾ ತಿಂತೀನಿ ಅಂದರೆ we will doubt ಅಲ್ವಾ? ಅದಕ್ಕೆ ಡೈಜೆಷನ್ ಮಾಡ್ಕೊಳಕ್ಕಾಗತ್ತಾ? ಡೈಜೆಷನ್ ಮಾಡ್ಕೊಳಕ್ ಆಗದೆ ಇದ್ರೆ ಏನು ಮಾಡ್ಬಿಡೋದು? ಮತ್ತೆ ಹಾಸ್ಪಿಟಲ್ಗೆ ಹೋಗೋದಾದ್ರೆ ಏನು ಮಾಡೋದು? ಬೇಡ, we will restrict. But ಅದೇ ಒಂದು ಹೆಲ್ದಿ ಆಗಿರೋ ಮಗು ಎಲ್ಲೋ ಆಚೆ ಕಡೆ ಶಾಪಿಂಗ್ ಹೋದಾಗ, ಅಮ್ಮ ನಾನು ಪಿಜ್ಜಾ ತಿಂತೀನಿ, ನಂಗೆ ಪಿಜ್ಜಾ ಕೊಡ್ಸಂದ ಅಂದಾಗ we will ಅಲ್ವಾ? ಏನಕ್ಕೆ ತುಂಬ ಖುಷಿ ಪಟ್ಟು ಕೇಳ್ತಾ ಇದ್ದಾನೆ, ಆರೋಗ್ಯವಾಗಿದ್ದಾನೆ, ಅವ್ನಿಗೆ ಪಿಜ್ಜಾನ ನಾನು ಇವತ್ತು ಕೊಡಿಸ್ರೇನು ಕೂಡ ಅವ್ನಿಗೆ ಡೈಜೆಷನ್ ಮಾಡ್ಕೊಳ್ಳೋ ಕೆಪಾಸಿಟಿ ಇದೆ ಅನ್ನೋದು ನಮಗೆ ಗೊತ್ತಿರುತ್ತೆ, ಹಾಗಾಗಿ ಕೊಡಿಸ್ತೀವಿ. ಸೊ ಇದೇ ಥರ ದೇವಿ ಕೂಡ ನಾನೊಂದು ಒಂದು ದೊಡ್ಡ ಗುರಿಯನ್ನು ನಾನು ಸಾಧಿಸಬೇಕು ಅಂತ ಅಂದರೆ ನಮ್ಗೆ ತುಂಬ ಸಫರ್ ಪಡಬೇಕಾಗತ್ತೆ, ತುಂಬ ಕಷ್ಟಪಡಬೇಕಾಗತ್ತೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಓದ್ತೀನ ಅಥವಾ ಮೂರು ಗಂಟೆಗೆ ಮಲ್ಕೊತೀನ, ಹೆಂಗೋ, ಬಟ್ ನಾನು ಆ ಒಂದು ಗುರಿನ ತಲುಪಬೇಕು ಅಂತಂದರೆ ನಾನು ಅಷ್ಟು ಕಷ್ಟಪಡಲೇಬೇಕಾಗಿರುತ್ತೆ. ಅಷ್ಟು ಕಷ್ಟಪಡೋ ನೇಚರ್ ಇವ್ರಿಗಿದೆಯಾ? ಇವ್ರ ಕೈಲಿ ಅದನ್ನು ತಗೊಳ್ಳೋದಕ್ಕೆ ಆಗತ್ತಾ? ನಾನು ಇದನ್ನು ಅವ್ರಿಗೆ ಕೊಟ್ಬಿಟ್ಟು ಮುಂದೆ ಅವ್ರಿಗೆ ತಗೊಳಕ್ಕಾಗ್ದಿರ ಅದಕ್ಕೆ ಕಷ್ಟಪಡಬಹುದಾ? ಇದನ್ನೆಲ್ಲ ದೇವಿ ಯೋಚನೆ ಮಾಡಿನೇ ನಿಮಗೆ ಕೊಡೋದು. ಅವರ ಒಂಬತ್ತು ಗುಣಗಳನ್ನು ನಾವು ನಮ್ಮ ಮೈಗೂಡಿಸ್ಕೋಬೇಕು. ಆ್ಯಂಡ್ then ಮ್ಯಾನಿಫೆಸ್ಟೇಷನ್ಸ್ನ ತಾನಾಗೆ ನಾವು ಮಾಡ್ಕೋಬಹುದು. ದೇವಿ ಅದಕ್ಕೆ ತಾನಾಗೆ ದಾರಿಯನ್ನು ಕ್ರಿಯೇಟ್ ಮಾಡಿ ಕೊಡ್ತಾರೆ. ಸೊ ಇದಿಷ್ಟು ರಿಚುವಲ್ಸ್. ನೀವು ತುಂಬ ಕಾನ್ಫಿಡೆಂಟಾಗಿ ದೇವ್ರನ್ನ ಕೇಳಬೇಕು. ಫಸ್ಟು ಕೊನೆಯ ಏಳನೆಯ ದಿನ ನೀವು ಕಳಶ ಸ್ಥಾಪನೆ ಮಾಡಬಹುದು ಅಥವಾ ಫೋಟೋನು ಇಟ್ಟು ಪೂಜೆ ಮಾಡಬಹುದು, it's up to you. And then ನೀವು ಸಪ್ತಶ್ಲೋಕಿಯನ್ನು ಏಳು ಬಾರಿ ಬೆಳಗ್ಗೆ, ಏಳು ಬಾರಿ ಸಂಜೆ ಅಥವಾ ಯಾವುದಾದ್ರೂ ಒಂದೇ ಸಲ ಏಳಬೇಕು. ಅಖಂಡ ದೀಪವನ್ನು ಉರಿಸಬೇಕು. ಆ್ಯಂಡ್ ಕೊನೆಯ ದಿನ ಅಂದರೆ ಅಕ್ಟೋಬರ್ ಒಂದನೆಯ ತಾರೀಕು ಪುಟ್ಟ ಮಕ್ಕಳನ್ನ ಕರೆದು ಹೆಣ್ಮಕ್ಳಿಗೆ ಒಂದು ಬಟ್ಟೆನೋ ಸ್ವೀಟೋ ಏನಾದರೂ ಕೊಡಬೇಕು. And then you should do your manifestation ritual. ಈ ಮ್ಯಾನಿಫೆಸ್ಟೇಷನ್ ರಿಚುವಲ್ಗೆ first and the foremost thing, ನೀವು ತುಂಬ ಕ್ಲಾರಿಫೈಡ್ ಆಗಿರಬೇಕು. ನಂಗೆ ನಿಮಗೆ ತುಂಬ ಕ್ಲಾರಿಟಿ ಇರಬೇಕು, ನಾನು ಇದನ್ನು ಪಡ್ಕೊಂಡೇ ಪಡ್ಕೊತೀನಿ ಆ್ಯಂಡ್ ನನಗೆ ಏನು ಬೇಕು ಅನ್ನೋದು ಕೂಡ ನಿಮಗೆ ಕ್ಲಾರಿಟಿ ಇರಬೇಕು. Okay, this is the first thing. And second thing, ನನಗದು ಬೇಕೇ ಬೇಕು, ನಾನು ಅದನ್ನ ಪಡ್ಕೊಂಡೇ ಪಡ್ಕೊತೀನಿ, ಇದು ಓಕೆ. ನೆಕ್ಸ್ಟ್ ಅದನ್ನು ಪಡ್ಕೊಳ್ಳೋದಕ್ಕೆ ನಾನು ಕಷ್ಟಪಟ್ಟೇ ಪಡ್ತೀನಿ. ನೀನು ನನಗೆ ಒಂದು ದಾರಿನ ತೋರಿಸ್ಕೊಟ್ರೆ ಆ ದಾರಿಯಲ್ಲಿ ನಡೆಯೋದಕ್ಕೆ ಕಲ್ಲೋ ಮುಳ್ಳೋ ಬೆಟ್ಟನೋ ಗುಡ್ಡನೋ, ಓಕೆ, ಅಥವಾ ನೈಸ್ ರೋಡೋ ಹೆಂಗೋ ನಾನು ಆ ದಾರಿಯಲ್ಲಿ ನಾನು ನಡೆದೇ ನಡಿತೀನಮ್ಮ. ಅಷ್ಟು ಕಾನ್ಫಿಡೆನ್ಸ್ನ ನೀವು ದೇವಿಗೆ ಕೊಡಬೇಕು. ಕೊಟ್ಟಾದಮೇಲೆ you should believe that ಅದು ನನಗೆ ಆಗುತ್ತೆ, ಅದು ನನಗೆ ಆಗೇ ಆಗುತ್ತೆ, ಅದು ನಂದು. ಒಂದು ಕಾರ್ ತೊಗೊಬೇಕಾ, that car is mine. ಒಂದು ಈ ಒಂದು ಆರು ತಿಂಗಳಲ್ಲೋ ಏನು ಮೂರು ತಿಂಗಳಲ್ಲೋ ಆ ಕಾರ್ ತಂದು ನಾನು ಮನೆ ಮುಂದೆ ನಿಲ್ಲಿಸೇ ನಿಲ್ಲಿಸ್ತೀನಿ ಅಂತ you should be very confident and you should leave it. But ನಿಮ್ಮ ಮನಸ್ಸಲ್ಲಿ ಒಂದೇ ಒಂದು ಸಲನೂ ಕೂಡ ಹೆಂಗೆ ತರಕ್ಕೆ ಸಾಧ್ಯ, ನನ್ನ ಕೈಲಿ ತರೋಕ್ಕಾಗುತ್ತಾ, ತರೋಕ್ಕಾಗಲ್ವಾ, you should not and you should never think about that. Because ಹೆಂಗೋ ಒಂದು ಅಮ್ಮ ಆಶೀರ್ವಾದ ಮಾಡಿದಾರಂದರೆ it will be, ಅದು ಸಿಕ್ಕೇ ಸಿಕ್ಕತ್ತೆ. So this is the rituals you have to do. ಈ ಸಪ್ತಶ್ಲೋಕಿಯನ್ನು ಮಾತ್ರ ನೀವು ಮಿಸ್ ಮಾಡಲೇಬೇಡಿ. Seven times in day, seven times in night ಹೇಳಿದ್ರೆ ತುಂಬ ಒಳ್ಳೆಯದು. You can do this ritual and if you have any doubts comment me below. And ನಾನು ಒಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೆ on Instagram regarding my instant manifestations, ಹೆಂಗೆಲ್ಲ instant manifestations ನಾನು ಮಾಡ್ಕೊಂಡಿದ್ದೀನಿ. ಸೊ ಇನ್ಸ್ಟಂಟ್ ಮ್ಯಾನಿಫೆಸ್ಟೇಷನ್ಸ್ನ ನಾನು ಹೆಂಗೆ ಮಾಡಿದೆ, ನನಗೆ ಏನೇನು ಸಿಕ್ತು ಅದೆಲ್ಲ ನಾನು ಬರ್ದಿದ್ದೆ.